ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಅನ್ಪ್ರೆಡಿಕ್ಟಬಲ್.
ಮೇಡಮ್, ಹೇಗಿತ್ತು?
ಸುಮಾರಾಗಿದೆ.
ಮೇಡಮ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಬ್ರೋ, ಹೇಗಿತ್ತು?
ನೈಸ್.
ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ. ರಿವ್ಯೂ ಹೇಳ್ತಾರೆ, ಕರೆಕ್ಟಾಗಿ ರಿವ್ಯೂ ಹೇಳ್ತಾರೆ.
ಬ್ರೋ, ಹೇಗಿತ್ತು?
బాగుంది.
ಇಷ್ಟ ಆಯ್ತಾ?
చెప్పున్నా.
ಚೆನ್ನಾಗಿದೆ ಸರ್.
ಒಬ್ಬೊಬ್ರು.
బాగుంది సార్, సినిమా బాగుంది.
ಏನೆಲ್ಲ ಇಷ್ಟ ಆಯ್ತು?
చాలా బాగుంది సినిమా. బాగుంది, పాటలు బాగున్నాయి, డైరెక్షన్ బాగుంది.
ಎಲ್ಲ ಒಂದು ರಾಮ್ ಚರಣ್ ಆಕ್ಟಿಂಗು.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಬ್ರೋ, ಹೇಗಿತ್ತು?
ಇಲ್ಲ, ನಾನು ಪಾರ್ಕ್ ಮಾಡೋದು. Super fantastic.
Super movie, super ಚೆನ್ನಾಗಿದೆ.
ರಾಮ್ ಚರಣ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ರಾಮ್ ಚರಣ್ ಆ್ಯಕ್ಟಿಂಗ್ ಚೆನ್ನಾಗಿದೆ. ತುಂಬ ಮೂಡಿ ಬಂದಿದೆ ಪಿಕ್ಚರು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ 100
ರಾಮ್ ಚರಣ್ ಅವ್ರ ಮೇಡಮ್, ಹೇಗಿತ್ತು?
Good family movie.
Direction ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು ಸಿನಿಮಾ? ಸರ್, ಹೇಗಿತ್ತು?
ಚೆನ್ನಾಗಿದೆ sir, full action pack cinema.
Song ಎಲ್ಲ ಹೇಗಿದೆ?
ಸರ್, ಸಾಂಗ್ಸ್ಗಳು ಚೆನ್ನಾಗಿದೆ. ಶಂಕರ್ ಅವ್ರ ಮೇಕಿಂಗ್ ಅಂತೂ ಸಾಂಗ್ಸ್ಗಳ ಬಗ್ಗೆ ಮಾತಾಡಂಗಿರಲ್ಲ. ಆ್ಯಕ್ಚುಲಿ ಮೇಕಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ ಸಿನಿಮಾ. ಉಪೇಂದ್ರ ಅವರ UPPನ ಪ್ರಮೋಟ್ ಮಾಡಿದ್ದಾರೆ ನೀಟಾಗಿ.
ಚೆನ್ನಾಗಿದೆ.
ಬ್ರೋ, ಹೇಗಿತ್ತು? ಮೇಡಮ್, ಅಂಕಲ್?
ಸೂಪರ್.
ಎಲ್ಲಿದೆ ಬ್ರೋ? ಹೇಗಿತ್ತು?
సూపర్ ఉంది. ఒక కాల భైరవ, ఒక రామ్ చరణ్, ఒక చిట్టి బాబు, ఇప్పుడు ఒక అప్పన్న.
ಚೆನ್ನಾಗಿದೆ.
సోషల్.
ಹಲೋ ಮಧು.
Next level.
Awesome.
Movie ನೋಡಿ, ನನ್ನ ವಾಯ್ಸ್ ಗೊತ್ತಾಗುತ್ತೆ ಹೆಂಗೆ ಆಗಿದೆ ಅಂತ. ಈಗಿನ ರಾಜಕೀಯದ ಬಗ್ಗೆ ಎಲ್ಲ ಸೂಪರ್ ಆಗಿ ತೋರಿಸಿದ್ದಾರೆ. Super movie. Ram Charan, Shankar is back, unpredictable. ಇವಾಗಿನ ರಾಜಕೀಯದ ಬಗ್ಗೆ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಬಂದ್ ಫಿಲಿಂ ನೋಡಿ.
ಏನ್ ಮೆಸೇಜ್ ಇದೆ ಸಿನಿಮಾ?
ರಾಜಕೀಯದ ಬಗ್ಗೆ ಚೆನ್ನಾಗ್ ತೋರ್ಸಿದ್ದಾರೆ. ಈಗಿನ ರಾಜಕೀಯದ್ದು ಇಡೀ ಇಂಡಿಯಾ ವೈಸ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಸೂಪರ್ ಆಗಿದೆ ಮೂವಿ, ಸೂಪರ್ ಸೂಪರ್. ಪಾಲಿಟಿಕ್ಸ್ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದುಡ್ಡು ಇಲ್ದಂಗೆ ಪಾಲಿಟಿಕ್ಸ್ ಹೆಂಗ್ ಮಾಡ್ಬೇಕಂತ ತೋರಿಸಿದ್ದಾರೆ. ಸೂಪರ್ ಆಗಿದೆ ಸರ್, ಸೂಪರ್ ಮೂವಿ. ಸಕ್ಕದಾಗಿ ಮಾಡಿದ್ದಾರೆ. ನ್ಯಾಚುರಲ್ ಆಗಿ ಮಾಡಿದ್ದಾರೆ. ನಾಲ್ಕೈದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಯಾವ್ದಕ್ಕೂ ಬಿಟ್ಟಾಕಿಲ್ಲ. Super super super.
ಇಲ್ಲೇ ಬರ್ತೀವಿ ನೋಡ್ಕೊಳ್ಳಿ. ಯಾರು ఎవరు ఏమి పిక్కుండే కాదు. Only Power Star Pawan Kalyan, mega family. జై చరణ్.
ಪೊಲಿಟಿಕ್ಸ್ ಅನ್ನು ಕುಣಿಸ್ಬಿಟ್ಟು ನೋಡ್ಬೇಕಷ್ಟೇ. ಎಲ್ಲ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳಿಂದ. BGM ಅಂತೂ ತಮನ್ನು ಡೈಲಾಗ್ಸ್ ಸ್ವಲ್ಪನೇ, ಬಟ್ BGM ಅಂತೂ ಸಖತ್ತಾಗಿದೆ. ಸ್ಟೋರಿ ಸೂಪರ್ ಆಗಿದೆ.